ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಜಿಮ್ ಮಾಡಿ ಹೇಗಿದ್ದಾರೆ ನೋಡಿ ನಟಿ ಸಂಗೀತ ಶೃಂಗೇರಿ. ಸಂಗೀತ ಶೃಂಗೇರಿ ಅವರು ಜಿಮ್ನಲ್ಲಿ ನಿತ್ಯ ವರ್ಕೌಟ್ ಮಾಡಿ ಬೇರೆಯದ್ದೇ ರೀತಿಯ ಬಾಡಿ ಬಿಲ್ಡ್ ಮಾಡಿಕೊಂಡಿದ್ದಾರೆ. ಸದ್ಯ ಈ ಫೋಟೋಗಳು ವೈರಲ್ ಆಗುತ್ತಿದೆ. ಸಂಗೀತ ಶೃಂಗೇರಿ ಅವರು ವರ್ಕೌಟ್ ಮಾಡುತ್ತಿರುವ ರೀತಿ ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ಫ್ಲಾಟ್ ಹೊಟ್ಟೆಯಲ್ಲಿ ಗಮನ ಸೆಳೆದಿದ್ದಾರೆ ಸಂಗೀತ ಶೃಂಗೇರಿ. ಇನ್ನು ಬಿಗ್ ಬಾಸ್ ಬೆಡಗಿ ಸಂಗೀತ ಶೃಂಗೇರಿ ಅವರು ಬಾಡಿ ಬಿಲ್ಡಿಂಗ್ ಮಾಡಿಕೊಳ್ಳುತ್ತಿರುವ ರೀತಿ ಕಾಣಿಸುತ್ತಿದ್ದಾರೆ. ಅವರ ಫೋಟೋಗಳು ಹೆಚ್ಚು ಗಮನ ಕೂಡ ಸೆಳೆಯುತ್ತಿದೆ. ಬಿಗ್ ಬಾಸ್ ಮೂಲಕ ಸಂಗೀತ ಅವರು ಸಾಕಷ್ಟು ಜನಪ್ರಿಯತೆ ಪಡೆದರು. ಆದರೆ ಬಿಗ್ ಬಾಸ್ ಪೂರ್ಣಗೊಂಡ ಬಳಿಕ ಅವರು ಒಂದೇ ಒಂದು ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಳ್ಳಲಿಲ್ಲ. ಇನ್ನು ಸಂಗೀತ ಅವರು ಹೊಸ ಸಿನಿಮಾದಲ್ಲಿ ಮಾಡಲಿ ಎಂದು ಫ್ಯಾನ್ಸ್ ಕೇಳಿಕೊಳ್ಳುತ್ತಿದ್ದಾರೆ. ಆದರೆ ಈ ಕೋರಿಕೆ ಯಾವಾಗ ಈಡೇರುತ್ತೆ ಎಂಬುದನ್ನು ಕಾದು ನೋಡಬೇಕಿದೆ. ಸಂಗೀತ ಶೃಂಗೇರಿ ಅವರು ಇಷ್ಟೆಲ್ಲ ವರ್ಕೌಟ್ ಮಾಡಿರೋದು ಮುಂದಿನ ಚಿತ್ರಕ್ಕಾಗಿಯೇ ಎನ್ನುವ ಪ್ರಶ್ನೆ ಕೂಡ ಅಭಿಮಾನಿಗಳಿಗೆ ಮೂಡಿದೆ. 777 ಚಾರ್ಲಿ ಹೆಸರಿನ ಸಿನಿಮಾದಲ್ಲಿ ಸಂಗೀತ ಶೃಂಗೇರಿ ಅವರು ನಟಿಸಿದ್ದರು. ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಕೂಡ ಆಗಿತ್ತು. ಸಂಗೀತ ಅವರು ಈ ಮೊದಲು ಕಿರುತೆರೆಯಲ್ಲಿ ನಟಿಸುತ್ತಿದ್ದರು. ಆ ಬಳಿಕ ಸಾಕಷ್ಟು ಜನಪ್ರಿಯತೆ ಪಡೆದರು. ಈಗ ಸಿನಿಮಾ ರಂಗದಲ್ಲಿ ಅವರು ಮಿಂಚುತ್ತಿದ್ದಾರೆ.